ಮುಖ್ಯಮಂತ್ರಿಗಳ ವಿರುದ್ಧ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯ ವಿರುದ್ಧ ಅಧಿಕಾರಿಗಳು ಯಾವ ರೀತಿ ತನಿಖೆಯನ್ನ ಕೈಗೊಳ್ಳಬಹುದು? ಆರೋಪಿತ ಮುಖ್ಯಮಂತ್ರಿಯನ್ನ ತೀವ್ರವಾದಂತಹ ವಿಚಾರಣೆಗೆ ಒಳಪಡಿಸುವಂತಹ ಧೈರ್ಯ ಪೊಲೀಸ್ ಅಧಿಕಾರಿಗಳಿಗೆ ಇದೆಯಾ? Number one. Number two, ಮಾನ್ಯ ಮುಖ್ಯಮಂತ್ರಿಗಳು ನನ್ನ ವಿರುದ್ಧ ಈ ಪ್ರಕರಣ ಸಿಬಿಐ ಅಥವಾ ಲೋಕಾಯುಕ್ತಕ್ಕೆ ಹೋಗತ್ತೆ ಅನ್ನೋದನ್ನ ಮೊದಲೇ ಗ್ರಹಿಸಿದ್ರು. ಹಾಗಾಗಿ ತಮ್ಮನ್ನ ಹೇಗೆ ರಕ್ಷಣೆ ಮಾಡಿಕೊಳ್ಬೇಕು ಅನ್ನೋದಕ್ಕೆ ಆ ಸ್ಥಾನವನ್ನ ದುರ್ಬಳಕೆ ಮಾಡಿಕೊಂಡ್ರು. ಅವರ ವಿರುದ್ಧ ಲೋಕಾಯುಕ್ತದಲ್ಲಿ ಎಪ್ಪತ್ತಕ್ಕಿಂತ ಹೆಚ್ಚು ಪ್ರಕರಣಗಳು ತನಿಖಾ ಹಂತದಲ್ಲಿ ಇರುವಾಗಲೇ ಲೋಕಾಯುಕ್ತದ ಶಕ್ತಿಯನ್ನ ಕುಂದಿಸುವಂತಹ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ರು. ಆದರೆ muda ಪ್ರಕರಣ ದಾಖಲಾಗ್ತಿದ್ದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಗ್ರಹಿಸಿದ್ರು, ಇದು ಲೋಕಾಯುಕ್ತಕ್ಕೆ ಹೋಗತ್ತೆ ಅಥವಾ ಸಿಬಿಐಗೆ ಹೋಗತ್ತೆ, ಎರಡರಿಂದನೂ ನಾನು ಹೇಗೆ ರಕ್ಷಣೆಯನ್ನ ಪಡ್ಕೊಳ್ಬೇಕು. ಹಾಗಾಗಿ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟದ ಅನುಮತಿ ಇಲ್ಲದೆ ಸಿಬಿಐ ತನಿಖೆ ಮಾಡಬಾರದು ಅನ್ನುವಂತಹ ಒಂದು ರಕ್ಷಣೆಯನ್ನ ಮಾಡಿಕೊಂಡು ತಮ್ಮ ಭ್ರಷ್ಟಾಚಾರವನ್ನ ಮುಚ್ಚಿಟ್ಕೊಳ್ಳೋ ಪ್ರಯತ್ನವನ್ನ ಮಾಡಿದ್ರು. ಎರಡನೇದು ಬಹಳ ದೊಡ್ಡ ಆಘಾತಕಾರಿ ಕೆಲಸ, ಜುಲೈ ಇಪ್ಪತ್ತೈದಕ್ಕೆ ಐಪಿಎಸ್ ಅಧಿಕಾರಿ ಮನೀಶ್ ಕರ್ವೇಕರ್ ಅವರನ್ನ ಲೋಕಾಯುಕ್ತ ಎಡಿಜಿಪಿಯಾಗಿ ಆದೇಶವನ್ನ ಹೊರಡಿಸ್ತಾರೆ. ಬಹುತೇಕ ಭಾರತದ ಇತಿಹಾಸದಲ್ಲಿಯೇ ಎಲ್ಲೆಲ್ಲಿ ಲೋಕಾಯುಕ್ತ ಇದೆ ಅಲ್ಲಿ ಇಂಥದ್ದೊಂದು ಆದೇಶ ಬಂದಿರಲಿಕ್ಕಿಲ್ಲ. ಅಂತಹ ಆದೇಶವನ್ನ ಮುಖ್ಯಮಂತ್ರಿಗಳು ಹೊರಡಿಸಿದ್ರು. ಏನು, ಮನೀಶ್ ಕರ್ವೇಕರ್ ಅವರನ್ನ ಲೋಕಾಯುಕ್ತ ಎಡಿಜಿಪಿಯಾಗಿ ಆದೇಶವನ್ನ ಹೊರಡಿಸಿ ಮುಂದೆ ಎಸ್ಐಟಿಯ ಚೀಫ್ ಆಗಿ ಅಡಿಷನಲ್ ಚಾರ್ಜ್ ಅನ್ನು ಮುಂದುವರಿಸ್ತಾರೆ. ಲೋಕಾಯುಕ್ತ ಆಟಾನಮಸ್ ಬಾಡಿ, ಸ್ವಾಯತ್ತ ಸಂಸ್ಥೆ, ಅದು ಯಾವ ಪೊಲಿಟಿಷಿಯನ್ ಅಂಡರ್ನಲ್ಲೂ ಇರಬಾರದು ಅನ್ನುವಂಥದ್ದು ಅಪೇಕ್ಷೆ ಇರುವಂಥದ್ದು. ಆದ್ರೆ ಮುಖ್ಯಮಂತ್ರಿಗಳು ಮನೀಶ್ ಕರ್ವೇಕರ್ ಅವರಿಗೆ ಲೋಕಾಯುಕ್ತದ ಆಟೋನಮಸ್ ಬಾಡಿಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಎಸ್ಐಟಿ ಚೀಫ್ ಆಗಿ ಅಡಿಷನಲ್ ಚಾರ್ಜ್ ಕೊಡ್ತಾರೆ. ಎಸ್ಐಟಿ ಯಾರ ಕಂಟ್ರೋಲ್ನಲ್ಲಿ ಇದೆ? ಯಾರಿಗೆ ವರದಿಯನ್ನ ಕೊಡಬೇಕು?
ಲೋಕಾಯುಕ್ತದಲ್ಲಿ ತನಿಖೆ ಮಾಡುವಾಗ ಯಾವ ಪೊಲಿಟಿಷಿಯನ್ಗೂ ಉತ್ತರ ಕೊಡೋ ಹಾಗಿಲ್ಲ. ಎಸ್ I T chief ಆಗಿ ಪ್ರತಿ ಹಂತದ ಬೆಳವಣಿಗೆಯನ್ನ ವರದಿ ಮಾಡಿಕೊಳ್ಳೋದು ಗೃಹ ಸಚಿವರ ಮುಂದೆ, ಮುಖ್ಯಮಂತ್ರಿಗಳ ಮುಂದೆ. ಅಂದ್ರೆ ಒಂದು ಕಡೆ ಸಂಪೂರ್ಣ ಅಟಾನಮಸ್, ಇನ್ನೊಂದು ಕಡೆ ಕಂಟ್ರೋಲ್ ಹೇಗೆ ಇಟ್ಕೊಂಡ್ರು? ಎರಡನೇದು, ಎಸ್ I ಟಿಯ ಮೇಲೆ ವಿಶ್ವಾಸಾರ್ಹತೆ ಹೊರಟು ಹೋಗಿದೆ. ಇತ್ತೀಚಿನ ನ್ಯಾಯಾಲಯದ ಪ್ರಕರಣಗಳಲ್ಲಿ ಅಬ್ಸರ್ವೇಷನ್ ಅನ್ನ ಗಮನಿಸಿದಾಗ ಎಸ್ I T ಯಾರದ್ದೋ ಓಲೈಕೆಗಾಗಿ ಕೆಲಸ ಮಾಡ್ತಾ ಇರುವಂತದ್ದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಇದರಲ್ಲಿ ಮನೀಶ್ ಕರ್ವೇಕರ್ ಅವರಿಗೆ ಎಸ್ I T chief ಆಗಿ ಇವರಿಗೆ ಜವಾಬ್ದಾರಿಯನ್ನ ಕೊಟ್ಟಿರುವಂತದ್ದು ಒಂದು ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಹಗರಣವನ್ನ ತನಿಖೆ ಮಾಡೋದು, ಎರಡನೇದು ಕ್ರಿಪ್ಟೋ ಕರೆನ್ಸಿ ಹ್ಯಾಕಿಂಗ್ ಸ್ಕ್ಯಾಮ್ ಅನ್ನ ತನಿಖೆ ಮಾಡುವಂತದ್ದು. ಸನ್ಮಾನ್ಯ ಈ ಪೊಲೀಸ್ ಅಧಿಕಾರಿಗಳು ಎಸ್ I T head ಆಗಿ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನಾಗೇಂದ್ರ ಅವರಿಗೆ ಕ್ಲೀನ್ ಚಿಟ್ ಅನ್ನ ಕೊಟ್ಬಿಟ್ರು. ಇದು ಈಗ ರಾಜ್ಯದ ಜನತೆಯ ಮುಂದೆ ಸಂಶಯ ಕಾಡ್ತಾ ಇದೆ. ಇಡಿಯಲ್ಲಿ ಈ ಹಣ ದುರ್ಬಳಕೆ ಆಗಿದೆ, ಇದು ಬಳ್ಳಾರಿ ರಾಯಚೂರು ಲೋಕಸಭೆಗೆ ಈ ಹಣ ದುರ್ಬಳಕೆ ಆಗಿದೆ, ಹಣ ಹೆಂಡವನ್ನ ಹಂಚೋದಕ್ಕೆ ಇದನ್ನು ಬಳಸಿದ್ದಾರೆ ಅಂತೇಳಿ ವರದಿ ಕೊಟ್ಟಿದೆ. ಆದ್ರೆ ಇವರೇ ಲೀಡ್ ಮಾಡಿರುವಂತಹ ಎಸ್ I T Nagendra ಅವರ ಹೆಸರನ್ನ ಕೈಬಿಟ್ಟಿದೆ. ಇದೊಂದು ಸಂಶಯ. ಎಸ್ I T head ಆಗಿ ಇವರು ಕ್ರಿಪ್ಟೋ ಕರೆನ್ಸಿಯ ತನಿಖೆಯನ್ನ ಇಲ್ಲಿಯವರೆಗೆ ಏನು ಮಾಡಿದ್ರು? ಪ್ರಿಯಾಂಕ್ ಖರ್ಗೆ ಅವರು ಆರೋಪ ಮಾಡಿಬಿಟ್ರು, ಇಷ್ಟೊಂದು ಸಾವಿರ ಕೋಟಿಯ ಹಗರಣ ಅಂತ ಹೇಳಿ ಯಾವುದೇ ದಾಖಲೆ ಇಲ್ಲದೆ ಆರೋಪ ಮಾಡಿಬಿಟ್ರು ಪ್ರಿಯಾಂಕ್ ಖರ್ಗೆ. ಮನೀಶ್ ಕರ್ವೇಕರ್ ಅವರು ಪ್ರಿಯಾಂಕ್ ಖರ್ಗೆ ಪ್ರಿಯಾಂಕ್ ಖರ್ಗೆಯ ಹೇಳಿಕೆಗೆ ಪೂರಕವಾಗಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟರು, ಪರಮೇಶ್ವರ್ ಅವರು ಹೇಳಿಕೆ ಕೊಟ್ಟರು. ಆ ಹೇಳಿಕೆಗಳನ್ನ ಸತ್ಯ ಅಂತ ಪ್ರೂವ್ ಮಾಡೋ ಪ್ರಯತ್ನ ಮಾಡಿದ್ರು. ಇಲ್ಲಿಯವರೆಗೆ ಎರಡು ವರ್ಷಕ್ಕಿಂತ ಹೆಚ್ಚಿನ ಅವಧಿಯಲ್ಲಿ ಮನೀಶ್ ಕರ್ವೇಕರ್ ಅವರು ತನಿಖೆ ಮಾಡಿ ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ದು ಬಿಟ್ರೆ ಇವರು ಬೇರೆ ಯಾವ ಸಾಧನೆಯನ್ನು ಮಾಡಲಿಲ್ಲ.
ಪ್ರಶಾಂತ್ ಬಾಬು, ಲಕ್ಷ್ಮೀಕಾಂತ್, ಚಂದ್ರಧರ ಮೂರು ಜನ ಇನ್ಸ್ಪೆಕ್ಟರ್ಗಳನ್ನ ಯಾವುದೇ ತಪ್ಪು ಮಾಡದೇ ಇದ್ರೂ ಕೂಡ ತನಿಖಾಧಿಕಾರಿಗಳಾಗಿದ್ದಂಥವ್ರನ್ನ ಅರೆಸ್ಟ್ ಮಾಡಿ ಕಳಿಸಿದ್ರು. ಅವರಿಂದ ರಿಕವರಿ ಏನಾಯ್ತು? ಒಬ್ಬ ತನಿಖೆಯಲ್ಲಿ ಇದ್ದಂತಹ ಪೊಲೀಸ್ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿ ಕಳಿಸಿದ್ರೆ ರಿಕವರಿ ಮಾಡಬೇಕಲ್ಲ. ಪ್ರಿಯಾಂಕ್ ಖರ್ಗೆ ಅವರೇ ಹೇಳಿದ್ರು ಸಾವಿರಾರು ಕೋಟಿ ಅಂತ. ಅವರಿಂದ ಒಂದು ರೂಪಾಯಿ ಮೌಲ್ಯದ ಬಿಟ್ಕಾಯಿನ್ ರಿಕವರಿ ಮಾಡಲಿಕ್ಕೆ ಇವರಿಗಾಗಿಲ್ಲ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಹೇಳಿಕೆಯನ್ನ ಸತ್ಯ ಮಾಡೋದಕ್ಕೆ ನಾಳೆ ಬಿಜೆಪಿ ಪ್ರಶ್ನೆ ಕೇಳುತ್ತಲ್ಲ, ಬಿಟ್ಕಾಯಿನ್ ಹಗರಣದ ಬಗ್ಗೆ ಅಷ್ಟು ಮಾತನಾಡಿದ್ರಿ, ಏನು ಸಾಧನೆ ಮಾಡಿದ್ರಿ ಅಂದ್ರೆ ನೋಡಿ ನಾವು ಪೊಲೀಸ್ ಅಧಿಕಾರಿಗಳನ್ನೇ ದಸ್ತಗಿರಿ ಮಾಡಿದ್ವಿ ಅಂತ ತೋರಿಸ್ಕೋಬೇಕಷ್ಟೇ ಇವರು. ಹೋಗ್ಲಿ, ರಿಕವರಿ ಬೇಡ. ಈ ಎಸ್ ಐ ಟಿಗೆ ಹಣ ಕಳ್ಕೊಂಡವ್ರು ಯಾರು ಅಂತ ಪತ್ತೆ ಹಚ್ಚಿದ್ರ? ಈಗ ಹಾದಿ ಬೀದಿಯಲ್ಲಿ ಹೋಗೋರು ಹೇಳಿದ್ರು ಈತ ಇಷ್ಟು ಕೋಟಿ ಹಗರಣ ಮಾಡಿದಾನೆ ಅಂತ, ಅವನ್ನ ಅರೆಸ್ಟ್ ಮಾಡ್ಕೊಂಡ್ ಬಂದು ಕೂರಿಸ್ಬಿಟ್ರು, ಆರೋಪ ಮಾಡಿದ್ದಾರೆ ಅಂತ. ಬಟ್ ಹಣ ಕಳ್ಕೊಂಡವ್ರು ಯಾರು? ಎಸ್ ಐ ಟಿ ಇಲ್ಲಿಯವರೆಗೆ ಬಿಟ್ಕಾಯಿನ್ ಹಗರಣದಲ್ಲಿ ಹಣ ಕಳ್ಕೊಂಡವ್ರು ಯಾರು ಅಂತಾನೆ ಪತ್ತೆ ಮಾಡ್ಲಿಕ್ಕೆ ಆಗಿಲ್ಲ ಇವರ ಸಾಮರ್ಥ್ಯಕ್ಕೆ. ಹಣ ಖರ್ಚು ಮಾಡಿರೋದೆಷ್ಟು? ಸರ್ಕಾರದ ತೆರಿಗೆಯ ಹಣವನ್ನ ನೂರಾರು ಕೋಟಿ ಖರ್ಚು ಮಾಡಿದ್ರು ಇವರ ಟಿ ಎ ಡಿ ಎಗೆ. ಸೊ ಕೊನೆಗೆ ಮುಖವನ್ನ ಸೇಫ್ ಮಾಡ್ಕೊಳ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವು ಸಮಾಜಕ್ಕೆ ಏನು ಉತ್ತರ ಕೊಡ್ತೀವಿ ಅಂತ ಹೇಳಿ ಅಂದ್ರೆ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿಬಿಟ್ಟಿದೀವಿ. ಪಾಪ ಸಾರ್ವಜನಿಕರಿಗೆ ಆಯ್ತು, ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದ್ರಿ, ವಿಕ್ಟಿಮ್ ಯಾರು, ದುಡ್ಡು ಕಳ್ಕೊಂಡವನು ಯಾರು, ಇವರು ಯಾರಿಂದ ದುಡ್ಡನ್ನ ಲಪಟಾಯಿಸಿದ್ರು, ಇಷ್ಟು ಕೇಳುವಷ್ಟು ವ್ಯವಧಾನ ಅಥವಾ ಡೀಪ್ ಸಾರ್ವಜನಿಕರು ಹೋಗೋದಿಲ್ಲ. ಸೊ ಕಾಂಗ್ರೆಸ್ ತನಿಖಾ ಸಂಸ್ಥೆಗಳನ್ನ ಹೇಗೆ ದುರುಪಯೋಗ ಮಾಡಿಕೊಳ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ನಿದರ್ಶನ ಇಲ್ಲ. ಸೊ ಅವರನ್ನ ಈಗ ಎಸ್ ಐ ಟಿ ಚೀಫ್ ಆಗಿ ಮುಂದುವರಿಸಿ ಲೋಕಾಯುಕ್ತದ ಎಡಿಜಿಪಿ ಆಗಿ ಅವರ ಮುಂದೆ ಸಿದ್ದರಾಮಯ್ಯನವರ ಪ್ರಕರಣ ತನಿಖೆಗೆ ಬರ್ತಾ ಇದೆ. ಇವರಿಂದ ಯಾವ ಮಟ್ಟದ ನಿಷ್ಪಕ್ಷಪಾತ ತನಿಖೆಯನ್ನ ನಾವು ನಿರೀಕ್ಷೆ ಮಾಡಬಹುದು?
ಸದನ ಮೊಟಕುಗೊಳ್ತು. ಇಪ್ಪತ್ತೈದಕ್ಕೆ ಸದನ ಮೊಟಕುಗೊಳ್ತು, ಎರಡು ದಿನ ಮೂರು ದಿನ ಇರುವಾಗಲೇ. ಸದನ ಅನಿರ್ದಿಷ್ಟ ಕಾಲ ಮುಂದೂಡಲ್ಪಟ್ಟ ದಿನದಂದೇ ಜುಲೈ ಇಪ್ಪತ್ತೈದನೇ ತಾರೀಕೆ ಮಾನ್ಯ ಮುಖ್ಯಮಂತ್ರಿಗಳು ಆದೇಶವನ್ನು ಹೊರಡಿಸಿ ಮನೀಶ್ ಕರ್ವೇಕರ್ ಅವರನ್ನ ಲೋಕಾಯುಕ್ತ ಚೀಫ್ ಆಗಿ ಮಾಡ್ತಾರೆ. ಸೊ ಅಂದ್ರೆ ಇದರ ಹಿಂದೆ ತಮ್ಮ ತಪ್ಪನ್ನ ಸಂಪೂರ್ಣವಾಗಿ ಸಂರಕ್ಷಿಸಿಕೊಳ್ಳುವ ಷಡ್ಯಂತ್ರ ನಡೆದಿದೆ. ಹಾಗಾಗಿ ಇದು ಲೋಕಾಯುಕ್ತದಿಂದನೇ ತನಿಖೆ ಆಗಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತಾರೆ. ಇಡೀ ಭಾರತ ದೇಶದಲ್ಲಿ ಲೋಕಾಯುಕ್ತ ಪೊಲೀಸ್ ಅಧಿಕಾರಿಗೆ ಹೆಚ್ಚುವರಿಯಾಗಿ ಸರ್ಕಾರದ ಅಧೀನ ಸಂಸ್ಥೆಗಳ ತನಿಖೆಯ ಜವಾಬ್ದಾರಿಯನ್ನ ಕೊಟ್ಟ ಉದಾಹರಣೆ ಇಡೀ ಭಾರತದಲ್ಲಿ ಇಲ್ಲ. ಅಂತಹ ಒಂದು ಕೆಟ್ಟ ಪರಂಪರೆಯನ್ನ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂದ್ರೆ ಇದು ಸಿಬಿಐನಿಂದನೇ ಆಗಬೇಕು. ನ್ಯಾಯಾಲಯದ ಮೂಲಕ ಅದನ್ನ ಸಿಬಿಐನಿಂದ ತನಿಖೆ ಆಗುವಂತಹ ಪ್ರಕ್ರಿಯೆ ಆಗಬೇಕು ಅಂತ ಹೇಳಿ ನಾನು ದೂರುದಾರರಿಗೆ ಮನವಿಯನ್ನ ಮಾಡಿಕೊಳ್ತೇನೆ.
ಸರ್, ಇಲ್ಲಿಯವರೆಗೆ ಸಿಬಿಐಯಿಂದ ಆಗಿರ್ತಕ್ಕಂಥ ತನಿಖೆಗಳು.
ನಮಸ್ಕಾರ.